ಸುಂಕ ಬರ್ದ ಪಠ್ಯಕ್ರಮ ಅಂತ ಬರಿ ವಿಧಿ ಅಂತ ಬರೆದಿರ್ತಾರ ಅಂದ್ರ ಒಂದನೇ ಕೊನೆಯ ನೋಡಕ್ಕೆ ಟೈಮ್ ಇಲ್ಲ ಈ ಪುಸ್ತಕದಾಗ ಏನೈತೆ ಅಂತ ಒಂದ ಪೇಜ್ ನೋಡಬಹುದು ನಾವು ಬೆಳಗ್ಗೆ ಇಲ್ಲಿವರೆಗೂ ಆರಂಭದಿಂದ ಇಲ್ಲಿವರೆಗೂ ಏನೈತೆ ಪುಸ್ತಕದ ಹಂಗೆ ನಾವು ಚಳಿಯಾಗಿ ಏನಾಗ ಶಾಸ್ತ್ರಿಯವರು ಮಾತಾಡ್ತಾ ಹೇಳಿದರು ರೋಗ ಬಂದ್ರೆ ನಾವು ಡಾಕ್ಟರ್ ಅಂತ ಹೋಗ್ತೀವಿ ಡಾಕ್ಟರ್ ಅಂತ ಡಾಕ್ಟರ್ ನಾವು ಬೆಳ್ಕೊಂತೀವಿ ಎಂದು ಸೋಮನಾಥನ ಮುಂದೆ ಕೈ ಮುಗಿದು ಅಷ್ಟು ಚಂದ ಭಕ್ತಿಯಿಂದ ಬೆಳ್ಕೊಂಡಿದ್ರೆ ರೋಗನ ಬರ್ತಿದ್ದಿಲ್ಲ ಮಗನೆ ಡಾಕ್ಟರ್ ಮುಂದೆ ಕೈ ಮುಗಿದು ಬಿಡ್ತಾನೆ ಯಾಪ ನೀನ ನನ್ನ ಪಾಲಿದ್ದೇವರು ಉಳಿಸೋ ಅಂತ ಬೆಳ್ಕೊಂತ ನಮ್ಮ ಡಾಕ್ಟರ್ ಅಂತ ಹೇಳಿದಲ್ಲ ಹೇಳಿದ್ದಲ್ಲ ನಾ ಎಲ್ಲ ಉಳಿಸ್ತೇನೆ ಹೇಳೋಂತ ದೇವರ ನಡತಾನಂತೆ ಅಯ್ಯೋ ಚಯ ನಿಮ್ ಕೈಯಾಗೈತಿ ಉಳಿಸೋದು ಅವಾಗ ನಗು ಬರ್ತದ ಅಂದ್ರೆ ಅರ್ಥ ನಮ್ ಕೈಯೊಳಗ ಉಳಿಸೋದು ಇಲ್ಲ ಅಳಿಸೋದೂ ಇಲ್ಲ ಗಳಿಸೋದೂ ಇಲ್ಲ ಈಗೇನದ ಎರಡು ಎಲ್ಲ ಗಂಟ ನಂಬ ಸೋಮನಾಥನ ಹತ್ರ ಏನೂ ಇಲ್ಲ ಏನಾದ್ರೆನ್ಸ್ ಐತೆ ಸೋಮನಾಥ ಹೆಸರು ಸೈಡ್ ಅದವರ ಎಕರೆ ಏನಕ್ಕೆ ಸೋಮನಾಥ ಹೆಸರು ஏ닐ல மச்சூ நாத்தாரெல்லாம் தப்பு ஒடையாமே எல்லனது ஒடையாமே ஆனா அவ நேஸ் இருக்க இல்ல அவ மந்திர என்னதா சொன்னா குட்டு சா இரண்டு கவுண்ட் இல்ல என்னதா কইறா குட்டு சா 1 and 10 he is only the owner of both creation and discrimination యవా